ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿಪ್ಪ ನೀವು ಬಂದಿದ್ದೀರ ನಮ್ಮ ಮಾಸ್ಟರ್ ವ್ಲಾಗ್ ಯೂಟ್ಯೂಬ್ ಚಾನಲ್ಗೆ. ಹಾಗೆ ನೋಡಿಪ್ಪ, ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೋಡಿಪ್ಪ, ನಮ್ಮ ಫಾಲೋವನ್ನು ಮಾಡಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್. ಇವತ್ತು ನೋಡ್ರಿಪ್ಪ, ನಾ ಹಾಡೋ ಸಾಂಗ್ ನೇಮ್ ಹೇಳ್ತೇನೆ ನೋಡಿ. ಊರಲ್ಲಿ ಪ್ರೀತಿಯ ಮಾಡ್ತಾನ ಅಂದ್ರೆ ಆಗುಲ ಅಂದಿ, ಊರ ಬಿಟ್ಟಾಗ ಪ್ರೀತಿ ಮಾಡ್ತಾನ ಅಂತಿ ಅನ್ನುವ ಸಾಂಗನ್ನು ಇವತ್ತು ಹಾಡ್ತಾ ಇದ್ದೇನೆ. ಹಾಗೆ ಫ್ರೆಂಡ್ಸ್ ನೋಡಿ, ಈ ಸಾಂಗ್ಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ, ಹಾಗೆ ಈ ಸಾಂಗ್ ಹೇಗಿದೆ ಅಂತ ಆಮೇಲೆ ಕೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಫ್ಯಾಮಿಲಿಗೆ ನೀವು ಮತ್ತು ಸ್ಟೇಟಸ್ ಇಡಿ, ನಮಗೊಂದು ಹೆಲ್ಪ್ ಆಗ್ತದೆ. ಈ ವಿಡಿಯೋ 1K ಓಡಿಸ್ಬೇಕಂತ ಆಸೆ ಇದೆ. ಅದಕ್ಕೆ ನಾನು ಇನ್ನೇನು ಬೇಗ ಸ್ಟಾರ್ಟ್ ಮಾಡೋಣ ಬನ್ನಿ ಸಾಂಗ್. ಊರಲ್ಲಿ ಪ್ರೀತಿ ಮಾಡತನಂದರ ಆಗುಲ ಅಂದಿ, ಊರ ಬಿಟ್ಟಾಗ ಪ್ರೀತಿ ಮಾಡತನ ಅಂದಿದ್ದಿ, ಊರ ಬಿಟ್ಟಾಗ ಪ್ರೀತಿ ಮಾಡತನ ಅಂದಿದ್ದಿ. ಹೊನ್ನಿನ ಬೆಳ್ಳಿ ಮತ್ತು ಹೇಳಿ ಮನಸ್ಸಿನೊಳಗ ಬಿತ್ತಿದ್ದಿ ಸಿರಿ ಬೀಜ, ಮನಸ್ಸಿನೊಳಗ ಬಿತ್ತಿದ್ದಿ ಸಿರಿ ಬೀಜ. ಬಂದ ಹಾದಿಯಲ್ಲಿ ಬಿಟ್ಟ ಹೋಗಿ ನನ್ನ ಕನಸು ಮಾಡಿದ್ರೋಣ ಲೆಚ್ಚ, ನನ್ನ ಕನಸು ಮಾಡಿದ್ರೋಣ ಲೆಚ್ಚ. ಗಾಳಿ ಕೇಳಿತ್ತು ಹಳ್ಳಿ ಕೇಳಿತ್ತು, ಪ್ರೀತಿನಾದ ಮರೆಯ ಮಾಡಲಾಗಲಿಲ್ಲ, ಪ್ರೀತಿನಾದವನು ಮರೆಯ ಮಾಡಲಾಗಲಿಲ್ಲ. ಬಿಟ್ಟ ಊರಾಗ ನೆನಸೋಣ ನಿನ್ನ, ಮನದಾಳ ಪ್ರೀತಿ ಮರೆಯ ಮಾಡಲಾಗಲಿಲ್ಲ, ಮನದಾಳ ಪ್ರೀತಿಯ ಮರೆಯ ಮಾಡಲಾಗಲಿಲ್ಲ. ಹಾಯ್ ಫ್ರೆಂಡ್ಸ್ ನೋಡಿ, ಈ ಸಾಂಗ್ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತು ನೋಡ್ರಿಪ್ಪ ನಮ್ಮ ಒಂದು ಸಾಂಗ್ ನಿಮಗೆ ಇಷ್ಟ ಆದರೆ ಅದೊಂದು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, ಹಳ್ಳಿ ಹುಡುಗಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you for watching ours all guys ಅಂತ ಹೇಳ್ತಾ, ಈ ಥರ ಸಪೋರ್ಟ್ ಮಾಡ್ತಾ ಇರೋ ಹಾಗೆ ನೀವು ಒಂದು ಕಮೆಂಟ್ ಮಾಡಿರಿ, ಯಾಕಂದರೆ ಆ ಕಮೆಂಟು ನಮಗೆ ಇನ್ನೂ ಹೆಚ್ಚು ಹಾಡುಗಳನ್ನ ಹಾಡೋಕ್ಕೆ ಇಷ್ಟಪಡ್ತೇವೆ. ಹಾಗೆ ಫ್ರೆಂಡ್ಸ್ ನೋಡಿ, ನಿಮಗೆ ಯಾವ ಥರ ಸಾಂಗ್ ಬೇಕಂತೇಳಿ ಒಂದು ಸ್ವಲ್ಪ ಕಮೆಂಟ್ ಮಾಡಿ, ಅಂದರೆ ನಮಗೂ ಒಂದು ಸ್ವಲ್ಪ ಐಡಿಯಾನು ಬರ್ತದೆ. ಹಾಗೆ ನೋಡಿಪ್ಪ, ಮತ್ತೆ ಸಿಗೋಣ ನಾವು ಮುಂದಿನ ವೀಡಿಯೋಲ್ಲಿ ಅಂತ ಹೇಳ್ತಾ.